ಶಿವಣ್ಣ ಪುನೀತ್ ಮನೆಯಲ್ಲಿ ಶೋಧ ಕಾರ್ಯ ಬಹುತೇಕ ಕಂಪ್ಲೀಟ್ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಈಗಷ್ಟೇ ಲಭ್ಯವಾಗಿದೆ. ಅಣ್ತಮ್ಮಂದಿರ ಮನೆಯಲ್ಲಿ ಐಟಿ ಶೋಧ ಬಹುತೇಕ ಅಂತ್ಯವಾಗ್ತಾ ಇದೆ. ಇಬ್ಬರ ಮನೆಯಲ್ಲೂ ಕೊನೆ ಹಂತದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಪಂಚನಾಮೆ ಬಳಿಕ ವಾಪಸ್ ಆಗಲಿದ್ದಾರೆ ಐಟಿ ಅಧಿಕಾರಿಗಳು. ಈಗ ಪಂಚನಾಮೆ ಆಗ್ತಾ ಇದೆ, ಹಾಗಾಗಿ ಆ ಬಹುತೇಕ ಅಂತ್ಯ ಆಗಿದೆ ಅನ್ನುವಂಥ ಅಪ್ಡೇಟ್ ಈಗಷ್ಟೇ ಲಭ್ಯವಾಗಿದೆ. ಸಂಜೆಯೊತ್ತಿಗೆ ಐಟಿ ಅಧಿ ಕಾರ್ಯಾಚರಣೆ ಪೂರ್ಣಗೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಇತ್ತ ಸುದೀಪ್ ಮನೆಗೆ ಮತ್ತೆ ಮೂವರು ಅಧಿಕಾರಿಗಳ ಆಗಮನ ಆಗಿದೆ ಅನ್ನುವಂಥ ಮಾಹಿತಿ ಈಗಷ್ಟೇ ಲಭ್ಯವಾಗಿದೆ. ಶಿವಣ್ಣ ಹಾಗೆ ಪುನೀತ್ ಮನೆಯಲ್ಲಿ ಐಟಿ ಶೋಧ ಬಹುತೇಕ ಅಂತ್ಯವಾಗಿದೆ. ಇಬ್ಬರ ಮನೆಯಲ್ಲೂ ಕೂಡ ಕೊನೆ ಹಂತದಲ್ಲಿ ಶೋಧ ಕಾರ್ಯಗಳು ನಡೀತಾ ಇದೆ. ಪಂಚನಾಮೆ ಬಳಿಕ ಐಟಿ ಅಧಿಕಾರಿಗಳು ವಾಪಸ್ಸಾಗಲಿದ್ದಾರೆ. ಇನ್ನೇನು ಪಂಚನಾಮೆ ನಡೀತಾ ಇದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗಿದೆ. ಹಾಗಾಗಿ ಸಂಜೆಯೊತ್ತಿಗೆ ಐಟಿ ಅಧಿಕಾರಿಗಳು ತಮ್ಮ ಕಾರ್ಯಾಚರಣೆಯನ್ನ ಪೂರ್ಣಗೊಳಿಸಿ ಹಿಂದಿರುಗುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಇತ್ತ ಸುದೀಪ್ ಮನೆಯಲ್ಲಿ ಇನ್ನೂ ಕೂಡ ಕಾರ್ಯಾಚರಣೆ ಮುಂದುವರೆದಿದೆ. ಮೂವರು ಅಧಿಕಾರಿಗಳು ಮತ್ತೆ ಸುದೀಪ್ ಮನೆಗೆ ಆಗಮಿಸಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಎಸ್, ಶಿವಣ್ಣ ಹಾಗೆ ಪುನೀತ್ ಮನೆಯಲ್ಲಿ ಐಟಿ ಶೋಧ ಬಹುತೇಕ ಅಂತ್ಯವಾಗಿದೆ. ಒಂದು ಕಡೆ ಶಿವಣ್ಣನ ಫ್ಯಾನ್ಸ್, ಪುನೀತ್ ಫ್ಯಾನ್ಸ್ಗಳು ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಶಿವಣ್ಣನ ಮನೆ ಮುಂದೆ ಅಭಿಮಾನಿಗಳು ಜಮಾಯಿಸಿ ಸಂಜೆಯೊಳಗೆ ಐಟಿ ಕಾರ್ಯಾಚರಣೆಯನ್ನ ಕಂಪ್ಲೀಟ್ ಆಗಿ ಪೂರ್ಣಗೊಳಿಸಬೇಕು. ಪೂರ್ಣಗೊಳಿಸದೇ ಇದ್ರೆ ಮತ್ತಷ್ಟು ನಾವು ಗಲಾಟೆ ಮಾಡುವಂತಹ ಚಾನ್ಸಸ್ ಇದೆ, ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ ಅಂತ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಪಂಚನಾಮೆ ಕೂಡ ನಡೀತಾ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಪಂಚನಾಮೆ ಆದ ಬಳಿಕ ಕಂಪ್ಲೀಟ್ ಆಗಿ ಶೋಧ ಕಾರ್ಯ ಮುಗಿಯುತ್ತೆ. ಸಂಜೆಯೊಟ್ಟಿಗೆ ಐಟಿ ಕಾರ್ಯಾಚರಣೆ ಪೂರ್ಣಗೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಇನ್ನಷ್ಟು ಡೀಟೇಲ್ಸ್ ಅನ್ನ ಕಲೆ ಹಾಕೋಣ. ದೂರವಾಣಿ ಸಂಪರ್ಕದಲ್ಲಿ ನರಸಿಂಹಮೂರ್ತಿ ಇದ್ದಾರೆ. ನರಸಿಂಹಮೂರ್ತಿ, ಸದ್ಯದ ಅಪ್ಡೇಟ್ಸ್ ಏನಾಗ್ತಾ ಇದೆ?
ಶಕುಂತಲಾ, ಸದಾಶಿವನಗರದ ಪುನೀತ್ ರಾಜ್‍ಕುಮಾರ್ ಅವರ ಮನೆಯಲ್ಲಿ ನಿನ್ನೆಯಿಂದ ನಡೀತಿತ್ತು ಐಟಿ ದಾಳಿ. ಆ ದಾಳಿ ಇನ್ನೇನ್ ಮುಗಿಯೋ ಹಂತಕ್ಕೆ ಬಂದಿರತಕ್ಕಂತಹದ್ದು. ಬಹುಶಃ ಇವತ್ತು ಒಂದು ಸಂಜೆ ವೇಳೆಗೆ ಆ ಐಟಿ ದಾಳಿ ಕಂಪ್ಲೀಟ್ ಆಗ್ತಕ್ಕಂಥ ಲಕ್ಷಣಗಳು ಕಾಣಿಸ್ತಿವೆ. ಈಗಾಗ್ಲೇ ಜಂಟಿ ಆಯುಕ್ತರು ಒಳಗೋಗಿದ್ದಾರೆ. ಅಂದ್ರೆ ಈಗಾಗ್ಲೇ ಪಂಚನಾಮೆ ಪ್ರಕ್ರಿಯೆ ಏನಿದೆ ಆ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸ್ತಿದ್ದಾರೆ ಅನ್ನೋ ಮಾಹಿತಿಗಳು ಕೇಳ್ಬರ್ತಿದ್ದಾವೆ. ಯಾಕಂತ ಹೇಳಿದ್ರೆ ನಿನ್ನೆಯಿಂದ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಪುನೀತ್ ರಾಜ್‍ಕುಮಾರ್ ಅವರ ಮನೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಗದು ಮತ್ತೆ ಈಗಾಗಲೇ ಬಂಗಾರ ಏನ್ ಪತ್ತೆ ಆಗಿದೆ ಅದನ್ನ ಪುನೀತ್ ರಾಜ್‍ಕುಮಾರ್ ಅವರ ಸಮ್ಮುಖದಲ್ಲಿ ಒಂದು ಪ್ರಿಂಟರ್ ಏನ್ ತೆಗೆದುಕೊಂಡು ಹೋಗಿದ್ದಾರೆ. ಆ ಪ್ರಿಂಟರ್ ನಲ್ಲಿ ಎರಡು ಕಾಪಿಗಳನ್ನ ಪ್ರಿಂಟ್ ತೆಗಿತಾರೆ. ಪ್ರಿಂಟ್ ತೆಗೆದು ಒಂದು ಪುನೀತ್ ರಾಜ್‍ಕುಮಾರ್ ಅವರ ಸಹಿಯನ್ನ ಪಡೆದುಕೊಳ್ತಾರೆ. ಅಂದ್ರೆ ನಿಮ್ಮ ಮನೆಯಲ್ಲಿ ಇಂತಿಂತ ವಸ್ತುಗಳನ್ನು ನಾವು ತೆಗೆದುಕೊಂಡು ಹೋಗ್ತಿದ್ದೀವಿ, ಅದು ಬಂಗಾರ ಇರಬಹುದು, ಕಡತಗಳಿರ್ಬಹುದು, ಆ ಹಣ ಇರ್ಬೋದು, ಇಂತಿಂತ ವಸ್ತುಗಳನ್ನ ನಾವು ತೆಗೆದುಕೊಂಡು ಹೋಗ್ತಿದೀವಿ, ಇದಕ್ಕೆ ನೀವು ಸರಿಯಾದ ಪೂರಕವಾದ ದಾಖಲೆಗಳನ್ನ ತೋರಿಸಿ ನೀವು ತೆಗೆದುಕೊಳ್ಬಹುದು ಅನ್ನೋ ನಿಟ್ಟಿನಲ್ಲಿ ಆ ಏನ್ ಪುನೀತ್ ರಾಜ್‍ಕುಮಾರ್ ಅವ್ರಿಗೊಂದು ಸೂಚನೆಯನ್ನ ನೀಡಿ ಅದು ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ.
ಓಕೆ, ಈಗ ಪಂಚನಾಮೆ ಅಂದ್ರೆ ಫೈನಲ್ ಅಂತಿಮ ಮುದ್ರೆ ಆಗುತ್ತೆ.
ಶಕುಂತಲ.
ಸೊ ಪ್ರೆಸ್ ನೋಟ್ ಎಷ್ಟು ಗಂಟೆಗೆ ರಿಲೀಸ್ ಮಾಡಬಹುದು ಹಾಗಾದ್ರೆ?
ಯಾಕಂತ ಹೇಳಿದ್ರೆ ಅದು ಕುತೂಹಲ. ಯಾಕಂತ ಹೇಳಿದ್ರೆ ಸುಮಾರು ಎಂಟು ಜನರ ಮೇಲೆ ದಾಳಿ ನಡೆದಿರ್ತಕ್ಕಂತಹದ್ದು ನಿನ್ನೆಯಿಂದ, ನಾಲ್ವರು ಸ್ಟಾರ್ ನಟರು ಮತ್ತೆ ನಾಲ್ವರು ನಿರ್ ನಿರ್ಮಾಪಕರು.
Okay
ಹೀಗಾಗಿ ಈ ಈ ಯಾರ್ಯಾರ ಮನೆಯಲ್ಲಿ ಏನೇನ್ ಸಿಕ್ಕಿದೆ ಅನ್ನೋದು ಅದು ಕುತೂಹಲ ಕಾಡ್ತಿರ್ತಕ್ಕಂತಹದ್ದು. ಹೀಗಾಗಿ ಈ ಒಂದು ಪ್ರಕ್ರಿಯೆ ಏನಿದೆ ಇದೆಲ್ಲ ಮುಗಿಬೇಕು. ಬಹುಶಃ ನಟರು ಯಾರಿದ್ರು ನಟರ ಮನೆಯ ಮೇಲೆ ನಡೆದಂತಹ ದಾಳಿ ಇವತ್ತು ಮುಗಿಬಹುದು ಅನ್ನೋ ಲಕ್ಷಣಗಳು ಕಾಣಿಸ್ತಿವೆ.
okay thank you Narasimhamurthy ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ಶಕುಂತಲಾ ಭೂಷಣ್. ನೆನಪಲ್ಲಿ ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.